ায় তায়ে ಈಗಾಗಲೇ ನಮ್ಮ ಎಲ್ಲ ಮಂತ್ರಿಗಳು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಅಭ್ಯರ್ಥಿಗಳೆಲ್ಲ ಮಾತಾಡಿದ್ದಾರೆ ಅವರೆಲ್ಲರಿಗೂ ನಮಸ್ಕಾರ ನೀವೆಲ್ಲ ಬಿಸಿಲಿನಲ್ಲಿ ನಡೆದು ಕಾಂಗ್ರೆಸ್ಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಬಂದಿದ್ದೀರಿ ನಿಮ್ಮೆಲ್ಲ ಒಂದು ಕೋಟಿ ಒಂದು ನಮಸ್ಕಾರ ಕೋಲಾರಕ್ಕೆ ಬರಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇಡೀ ನಮ್ಮ ಬೆಂಗಳೂರಿಗೆ ಹೊರಗಡೆಗೆ ಹಣ್ಣು ಕೊಡೋರು ತರಕಾರಿ ಕೊಡೋರು ಹಾಲು ಕೊಡೋರು ರೇಷ್ಮೆ ಕೊಡೋರು ಎಲ್ಲ ನೀವೇ ಒಂದ್ ಕಾಲದಲ್ಲಿ ಇದು ದೇಶಕ್ಕೆ ಚಿನ್ನನೆ ಕೊಡ್ತಾ ಇದ್ದೀವಿ ಎಲ್ಲ ಆಯ್ತು ಚಿನ್ನ ಕೊಡ್ತಾ ಇದ್ದೆ ಇವತ್ತು ನಾವು ನಾನು ನಿಮ್ಮ ಹತ್ರ ಬಂದಿರೋದು ಹೊಸ ನಾಯಕರನ್ನ ಪಾರ್ಲಿಮೆಂಟ್ಗೆ ಕೊಡಬೇಕು ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಇವತ್ತು ನಮ್ಮ ನಾಯಕರುಗಳು ಹೇಳಿದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ ಎರಡು ಬಾರಿ ಒಂದು ಬಾರಿ ಆಕಸ್ಮಿಕವಾಗಿ ದಳ ಒಂದು ಆಕಸ್ಮಿಕವಾಗಿ ಬಿಜೆಪಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಕೋಟೆ ಈ ಕೋಲಾರ ಜಿಲ್ಲೆ ಇದನ್ನ ಉಳಿಸಬೇಕು ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿಟ್ಟೇವೆ ಈ ಅಭ್ಯರ್ಥಿಯನ್ನ ನಾನು ಮುಖ್ಯಮಂತ್ರಿಗಳು ಮುನಿಯಪ್ಪನವರೂ ಮಾತಾಡಿದ್ದೀವಿ ಈಗಿರುವಂತ ಎಲ್ಲ ಶಾಸಕರನ್ನೂ ಮಾತಾಡಿದ್ದೀವಿ ರೂಪಕರನ್ನೂ ಮಾತಾಡಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ರು ಎಡಗೈ ಕೊಡಬೇಕು ಇಬ್ರು ಬಲಗೈ ಕೊಡಬೇಕು ಅಂತೇಳಿ ಮೂರು ಜನ ಬಲಗೈ ಕೊಟ್ಟು ಕ್ಯಾಸ್ಟ್ ಕ್ಯಾಸ್ಟಲ್ಲೇ ಎರಡು ಎಡಗೈ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ ಒಂದು ಹೊಸ ಮುಖವನ್ನು ಕೊಟ್ಟಿದ್ದೇವೆ ಬಹಳ ಶುದ್ಧ ರಾಜಕಾರಣಿ ಒಬ್ಬ ಯುವಕ ವಿದ್ಯಾವಂತ ತಂದೆ ಮೇಯರ್ ಆಗಿದ್ದೇವರು ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್ ಆತ ನನ್ನ ತಮ್ಮ ಮಂಡಳಿಗೆ ಇವತ್ತು ನಾವು ಹಾಕಿದ್ದೇವೆ ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೇವೆ ಯಾಕೆ ವೋಟ್ ಹಾಕಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಓನರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ನಂತರ ಮಹಾತ್ಮ ಗಾಂಧೀಜಿ ಅವರಿಗೆ ಓನರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ಯಾಕೆ ಓಟರ್ ಹಾಕ್ಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು ಸಂವಿಧಾನ ಉಳಿದಕ್ಕೆ ಪ್ರಜಾಸತ್ತೆ ರಕ್ಷಣೆ ಮಾಡ್ಬೇಕು ಪ್ರಜಾಸತ್ತೆಗೆ ರಕ್ಷಣೆ ಆಗ್ಬೇಕು ಪ್ರಜಾಪ್ರಭುತ್ವ ಉಳಿಬೇಕು ಸರ್ವ ಅಧಿಕಾರವನ್ನ ತೊಲಗಿಸ್ಬೇಕು ಈ ದೇಶದಲ್ಲಿ ಏನು ಸರ್ವಾಧಿಕಾರ ರಾಜಕಾರಣ ನಡೀತಾ ಇದೆ ಅದನ್ನು ನಾವು ತೊಲಗಿಸ್ಬೇಕು ಆದ್ರಿಂದ ಇವತ್ತು ನಾವೆಲ್ಲ ವರ್ಗದ ಜನರಿಗೆ ಕಾಂಗ್ರೆಸ್ ಅಂದರೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನ ಅಧಿಕಾರಕ್ಕೆ ಬಂದಾಗ ಬರೀ ಗೌಡ್ರು ಲಿಂಗಾಯತರು ಪರಿಜಾತಿ ಅಲ್ಪಸಂಖ್ಯಾತರು ಅಂತ ಅಲ್ಲ ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಡಕಟ್ಟಿಸುವ ಸಮುದಾಯದಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ನಿಂತಿದ್ದೇವೆ ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರು ನಿಮಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟರು ಐದು ಗ್ಯಾರಂಟಿ ಕೊಡೋಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ ರಾಜ್ಯ ಎಲ್ಲ ಪ್ರವಾಸ ಮಾಡ್ತು ಜನರ ನೋವು ಬಿ ಜೆ ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಅಂತ ಹೇಳಿ ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರಲಿಲ್ಲ ನಾನು ಮಾಲೋಗೆ ಹೋಗಿದ್ದೆ ಕುಂಬಳಕಾಯಿ ತೊಗೊಳ್ಳೋರ್ ಗತಿ ಇಲ್ಲ ಕೋಸ್ ತೊಗೊಳ್ಳೋರ್ ಗತಿ ಇಲ್ಲ ತರಕಾರಿ ಲೋಡ್ ಲೋಡ್ ಗಟ್ಲೆ ಬರೀ ಒಂದು ಐನೂರು ರೂಪಾಯಿಗೆ ಒಂದು ಲೋಡ್ ತರಕಾರಿ ಲೋಡ್ ಅನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು ನಾನು ಕೃಷ್ಣ ಬೈರೇಗೌಡ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ರು ಐದು ರೂಪಾಯಿ ಕಿತ್ಕೊಂಡೋಗಿ ಸ್ವಾಮಿ ದ್ರಾಕ್ಷಿ ಅಂತ ಹೇಳಿದ್ರು ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ ಇವತ್ತು ತಮ್ಗೆಲ್ಲ ಗೊತ್ತಿದೆ ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿಜೆಪಿಯವರು ಅವ್ರ ಹೆಣ ತಂದು ಕೂಡಕ್ಕೆ ಅವರ ಬಳಗಾವಿನಲ್ಲಿ ಕೊಡಕಾಗ್ಲಿಲ್ಲ ಅಂತ ಒಂದು ಪರಿಸ್ಥಿತಿ ಆದರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ ಪ್ರತಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಔಷಧಿಗಳು ಕೊಟ್ಟು ಡಿ ಕೆ ಸುರೇಶ್ ಟಿವಿ ವಿ ನೀವು ಎಣ ಕೂಡ ತೆಗೆದುಕೊಂಡು ಹೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ ಡಿ ಕೆ ಸುರೇಶ್ ಅವ್ರು ನಾವೆಲ್ಲ ಮಾನವೀಯತೆಯನ್ನು ನಮ್ಮ ನಮ್ಮ ಬದುಕನ್ನು ನಮ್ಮ ಪ್ರಾಣವನ್ನ ಒಂದ್ ಕಡೆ ಅಡ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ ಇವತ್ತು ಈಗ ನಾನು ಕೋಲಾರಕ್ಕೆ ಬಂದೆ ಇಲ್ಲಿ ನೋಡ್ತಾ ಇದ್ದೀನಿ ನಾನು ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗ ಅದೇ ಅಲ್ಲಿಂದ ಬರ್ತಾ ಇದೆ ಈಗಲೇ ನಾನು ಟ್ರಯಲ್ ರನ್ ಮಾಡಿದ್ದೆ ಈಗ ಬೆಂಗಳೂರಿನಿಂದ ನಾವು ನೀರಿನದು ಇದೇ ಕುಮಾರಸ್ವಾಮಿ ಕೆ ಸಿ ವ್ಯಾಲಿಗೆ ಏನ್ ರೀ ಆ ಸಾಧ್ಯ ಅಂತ ಮಾತಾಡುದು ಕುಮಾರಸ್ವಾಮಿ ಮಾತಾಡುದು ರಮೇಶ್ ಕುಮಾರ್ ಬೇರೆ ಬೇರೆ ಇವರದ್ದು ಸಿದ್ದರಾಮಯ್ಯವ್ರ ಕಾಲದಲ್ಲಿ ಮುನಿಯಪ್ಪನವರೆಲ್ಲ ಸೇರ್ಕೊಂಡು ಇದ್ದೊಂದು ಇವತ್ತು ಅಂತರ್ಜಲ ಇತ್ತು ಇವತ್ತು ನೀರಿನ ಬೆಲೆ ಯಾರಿಗಾರು ಅರಿವಿತ್ತು ಅಂತಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆಯವರು ಮಾತ್ರ ಈ ನೀರಿನ ಬೆಲೆ ಅರ್ಥ ಆಗ್ತದೆ ಇವತ್ತು ನೀವೆಲ್ಲ ತರಕಾರಿ ಹಣ್ಣು ಎಲ್ಲ ಬೆಳೆದು ಇವತ್ತು ಇಡೀ ನಮ್ಮ ಭಾಗವನ್ನು ರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೀರಿ ಎತ್ತಿನೊಳೆ ಯೋಜನೆ ಖಂಡಿತ ಈಗಾಲೇ ಅದಕ್ಕೆ ನೀರು ಈ ಈಗಾಲೇ ಸುಮಾರು ಒಂದು ಹದಿನೈದು ಹದಿನಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ ಆಲ್ಮೋಸ್ಟ್ ತುಮಕೂರು ಅತ್ಯಂತವರೆಗೂ ಕೂಡ ಎಲ್ಲ ಕೆನಲ್ಗಳಲ್ಲ ಹಾಕೊಂಡು ಬರ್ತಾ ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡು ನಾವು ಬರ್ತೇವೆ ನನ್ನ ಜೊತೆ ಈ ಜವಾಬ್ದಾರಿ ಇದೆ ಇದಕ್ಕೆ ಚರ್ಚಾ ನಡೆದವ್ರು ಏನನ್ನ ಮಾಡಿದ್ರ ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ ಕುಡಿಯೋ ನೀರಿನ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಂತರ್ಜಲವನ್ನು ಇಚ್ಛುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ನಾವು ಬರ್ಗಾಯ್ತು ಬರಡು ಭೂಮಿ ನಮ್ಗೆ ಅರ್ಥ ಆಗ್ತದೆ ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೇವೆ ನೀರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊಳೆಯಿಂದ ಇವತ್ತು ಈ ನೀರನ್ನ ತರ್ತಾ ಇದ್ದೇವೆ ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನು ಹೇಳಿದ್ದೇನೆ ಅವರು ಬೇಕಾದಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ರು ಡಬಲ್ ಇಂಜಿನ್ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದೆ ಓರಿ ಅಚ್ಚೆ ದಿನ ಅಂತ ಹೇಳಿದ್ರು ಏನಾರು ಅಚ್ಚೆ ದಿನ ಬಂತ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು ಆ ಜನ್ ಅಕೌಂಟ್ ಹದಿನೈದು ಲಕ್ಷ ಆಗ್ತೀನಿ ಅಂತ ನಿಮ್ಮ ಅಕೌಂಟ್ ಹದಿನೈದು ಲಕ್ಷ ಬಂತ ಏನಿಲ್ಲ ಓರಿ ಆದಾಯ ಆದಾಯ್ ಡಬಲ್ ಆಯ್ತಾ ನಿಮ್ ಊರಲ್ಲಿ ಏನಾದ್ರು ನಾಲ್ಕು ಜನಕ್ಕೆ ಏನಾದ್ರು ಉದ್ಯೋಗ ಸಿಗ್ತಾ ಅದನ್ನು ಇಲ್ಲ ಅದಕ್ಕೋಸ್ಕರ ನಾನು ಮಾತು ಕೊಟ್ಟು ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ ಮಾತುಕೊಂಡು ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಬೇಕು ಬೆಲೆ ಏರಿಕೆ ಜಾಸ್ತಿ ಆಗಿದೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಎಣ್ಣೆ ಬೆಲೆ ಜಾಸ್ತಿ ಎಣ್ಣೆ ನಿಮ್ಮೆಣ್ಣೆ ಅಲ್ಲ ಹೆಣ್ಮಕ್ಳು ಮನೇಲಿ ಮನೇಲಿ ಎಣ್ಣೆ ಜಾಸ್ತಿ ಆಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳು ಗೃಹ ಹೇಳು ಎರಡು ಸಾವಿರ ಯೂನಿಟ್ವರೆಗೂ ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಾದ್ರೆ ಹೇಳಿದೆ ಹೇಳಿದೆ ಒಬ್ಬ ಹುಡುಗ ನನಗೆ ವಾಟ್ಸ್ಆಪ್ ಕಳಿಸ್ತಾ ಏನು ಅಂತ ತಕ್ಕ ನೋಡಿದೆ ಹುಡುಗ ಒಬ್ಬ ಹಳ್ಳಿ ಹುಡುಗ ಏನಂತ ಅಂದ್ರೆ ಅಣ್ಣ ಕಮಲ ಕೆರೆಯಲ್ಲಿದ್ದರೆ ಚಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ನಾನು ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಮೊದಲನೇ ದಿನ ನಾನು ಸಿದ್ದರಾಮಯ್ಯನವರು ಡಾಕ್ಟರ್ ಪರಮೇಶ್ವರ್ ಅವರು ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಆರು ತಿಂಗಳಲ್ಲಿ ಗ್ಯಾರಂಟಿ ತಂದು ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿ ನಿಮ್ಮ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲೋ ನೀವು ಸೊನ್ನೆ ಜೀರೋ ಬಿಲ್ ಕರೆಂಟ್ ಕಟ್ತಾ ಇದೀರೋ ಇಲ್ಲ ನಿಮ್ಮ ಹೆಂಗ್ಸ್ರಿಗೆ ಎರಡ್ ಸಾವಿರ ಬರ್ತಾ ಇದೆಯೋ ಇಲ್ಲೋ ಹತ್ತು ಕೆಜಿ ಬತ್ತಾ ಇದೆಯೋ ಇಲ್ಲೋ ನಿಮ್ಮೆಲ್ಲ ಬಸ್ ಫ್ರೀ ಬಸ್ ಅಲ್ಲಿ ಓಡುತ್ತಾ ಇದಾರ ಇಲ್ವೋ ಏನು ಬೇಕು ಏನ್ ಬೇಕು ಅವರು ಅದು ಒಂದು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ದೀವಿ ಇವತ್ತು ಸಂವಿಧಾನ ಉಳಬೇಕು ಇಡೀ ನನಗೆ ಇಲ್ಲಿ ಏನಾದ್ರು ಮೋದಿ ಕಾಳಿದ್ಯಾ ಬಂತ ಮೋದಿಗಾಳಿ ಅದಕ್ಕೆ ನಾನು ಬಂದಿರೋದು ಸಿದ್ದರಾಮಯ್ಯವರು ಬರ್ತಾರೆ ನಾವೆಲ್ಲ ಇಲ್ಲಿ ಬಂದಿರೋದು ಹೆಚ್ಚಿಕೆ ಈ ಕೋಲಾರ ಮಹಾಜನತೆ ಸ್ವಾಭಿಮಾನವನ್ನು ಉಳಿಸ್ತೇವೆ ಗೌತಮ್ ಅಲ್ಲ ಅಭ್ಯರ್ಥಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಭ್ಯರ್ಥಿ ಅಂತ ಹೇಳಿದಕ್ಕೋಸ್ಕರ ನಾನು ಪಕ್ಷದ ಒಬ್ಬ ಸಜ್ಜರಿಕೆ ನಿಮ್ಮ ಮನೆ ಬಾಗಿಲಿನಲ್ಲಿ ಸೇವಕನಾಗಿ ಉಳ್ಕೊಳ್ತಾನೆ ಸೇವಕನಾಗಿ ಉಳ್ಕೊಳ್ತಾನೆ ಬಿಜೆಪಿಯವ್ರು ಯಾಕೆ ಕೊಡ್ಲಿಲ್ಲ ಈಗಿರೋ ಅಭ್ಯರ್ಥಿಗೆ ಸಿಟ್ಟಿಂಗ್ ಎಂ ಎಂ ಪಿಗೆ ನಾಣೇ ನಡೀತಿರ್ಲಿಲ್ಲ ನಡೆದೋಡ್ ಕಿತ್ತಾಟ ಮಾಡಿ ನಮ್ಗೆ ಬೇಕು ನಾವು ಮೂರು ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದಾರೆ ಅಲ್ಲಿ ಏನಾಯ್ತದೆ ಆ ಕ್ಷೇತ್ರದಲ್ಲಿ ನಾನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಆಗಿ ಆ ಕ್ಷೇತ್ರದಲ್ಲಿ ಎರಡು ಮೂರು ಕ್ಷೇತ್ರದಲ್ಲಿ ನಾವಾಗ ನಾವು ಸೋಸ್ಕೊಂಡಿದ್ದೇವೆ ಮುಂದಕ್ಕೆ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ತಾರೆ ನೀವು ಮಾಡಬೇಕು ಪಾರ್ಲಿಮೆಂಟ್ಗೆ ಗೌತಮನ್ನ ಕಳಿಸಿ ನಿಮ್ಮ ಧ್ವನಿಯಾಗಿ ನಿಮ್ಮ ಸೇವಕರಾಗಿ ತಾವು ಕಾಪಾಡಬೇಕು ಅಂತ ತಮ್ಮ ಸಾಧಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಹಸ್ತ ಈ ಹಸ್ತ ಐದು ಬೆರಳು ಐದು ಬೆರಳು ಸೇರಿ ಈ ಮುಷ್ಟಿ ಗ್ಯಾರಂಟಿ ಐದು ಬೆರಳು ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯ್ತು ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು ಸುಳ್ಳೋ ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಇದನ್ನ ನೋಡಿ ಕಮಲ ಮುದುವೆನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಪಾಮ ಇದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಸ್ತೀವಿ ಅದೇ ಇನ್ನ ತಳ ಎಲ್ಲಿದೆ ನಿನ್ನ ಬಾಮೈದನ್ನೇ ನಿನ್ನ ಚಿನ್ನ ನಿಂತ್ಕೊಂಡಿಸ್ಲಿಲ್ಲ ಅಂತ ಆದ್ಮೇಲೆ ಇನ್ ಎಲ್ಲಿದೆ ನಿಮ್ಮ ಪಾರ್ಟಿ ಒಂದ್ಸತಿ ರಾಮನಗರಕ್ಕೆ ಬಂದ್ರು ಆಸರ್ಯ ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು ಆಮೇಲೆ ರಾಮನಗರ ಚರ್ಪಟ ಆಯ್ತು ಈಗ ಮಂಡಿಕ್ ಮಂಡಿಗೆ ಹೋದವ್ರೆ ಹೋಗಿ ಟೂರಿಂಗ್ ಟ್ಯಾಕಿಸ್ ಆ ನಾನು ಟೂರಿಂಗ್ ಟ್ಯಾಕಿಸ್ ನಡೆಸ್ತಾ ಹಂಗಲ್ಲ ಟೂರಿಂಗ್ ಟ್ಯಾಕ್ಸಿ ಅಲ್ಲ ಇದು ಪ್ರಜಾಪು ಎಲ್ಲಿ ಬೇಕಾದ್ರೆ ನಿತ್ಕೊಬೋದು ಬೇರೆ ವಿಚಾರ ಆರು ನಿನ್ನ ನಂಬಿಕೆ ನಿನ್ಗೆ ಯಾರು ಊಟ ಕೊಟ್ರು ಯಾವ ಪಕ್ಷ ಅಂತ ಹೇಳ್ತಾ ಇದೆ ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು ಯಾವ ಪ್ರಧಾನಮಂತ್ರಿ ಮಾಡಿದ್ರು ಆ ಪಕ್ಷಕ್ಕೆ ಬಹಳ ಖೀಳವಾಗಿ ಇವತ್ತು ಮಾತಾಡ್ತಾ ಇದ್ದೆ ಕುಮಾರಣ್ಣ ಇದು ಉಪಕಾರ ಸ್ಮರಣೆ ಇರಬೇಕು ಇರ್ಲಿ ಅದೇನಾರು ಇರ್ಲಿ ಆದ್ರೆ ನಿನ್ಗೆ ಸಹಾಯ ಮಾಡಿದಂತ ಜಿಲ್ಲೆನೂ ಮರ್ಬಿಟ್ಟು ನಿತ್ಕೋಬೇಕಾಯ್ತ ನೀನು ರಾಮನಗರ ಜಿಲ್ಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೇಳ್ಸದ್ದು ಎಂ ಪಿ ಆಗಿದ್ಯಲ್ಲ ನಿನ್ನ ಬಾಮೈದನ್ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದ್ದಲ್ಲ ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಮುನ್ಸ್ ಇಲ್ಲಿ ಬಂದು ಇಲ್ಲಿ ತಡ ಇಲ್ಲೇ ಇಲ್ಲಿ ಇಲ್ಲಿ ಅಲ್ಲಿ ಬಾಂಬೈದೇ ತಳ ಬಿಡುವಂತೆ ಅಲ್ಲಿ ಕಮಲ ಬೇಕಂತೆ ಇದಕ್ಕೆ ಯಾರು ಉತ್ತರ ಇಡಬೇಕು ನೀವು ಹೇಳಬೇಕು ಉತ್ತರ ಕೇಳಬೇಕು ಕುಮಾರಸ್ವಾಮಿ ಅವ್ರು ಕೇಳಬೇಕು ತಳೆದವ್ರು ಕೇಳಬೇಕು ಯಾಕೆ ನಿನ್ನ ಬಾಂಬೈದನ್ನ ತಳದ ಚಿಹ್ನೆ ನಿಲ್ಲಿಸಲಿಲ್ಲ ಅಂತ ಕೇಳಬೇಕು ಆಗ ಉತ್ತರ ಗೊತ್ತಾಗ್ತದೆ ನೀವು ಗೆದ್ದೆ ಗೆಲ್ತೀರಿ ಒಗ್ಗಟ್ಟಿಂದ ಕೆಲಸ ಮಾಡಿ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹೋ ಜೈ ಕಲ್ಲ